ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ಮಳೆ, ಗಾಳಿ, ಚಳಿ ಎಲ್ಲರ ಕಡೆ ಎಲ್ಲ ಕಡೆಯೂ ಇದ್ದೇ ಇದ್ದೆ. ಈ ಮಳೆ, ಗಾಳಿ, ಚಳಿಗೆ ಖಾರ ಖಾರವಾದ ಬಾಂಬೆ ಚಟ್ನಿ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ದೋಸೆಗೆ, ರವೆ ದೋಸೆಗೆ, ಇಡ್ಲಿಗೆ, ಪೂರಿಗೆ ಎಲ್ಲದಕ್ಕೂ ಬಹಳ ಚೆನ್ನಾಗಿರುತ್ತೆ ಈ ಒಂದು ಬಾಂಬೆ ಚಟ್ನಿ. ನಾನು ರವೆ ದೋಸೆಗೆ ಮಾಡ್ಕೊಂಡಿದ್ದೆ. ಸಪ್ರೇಟಾಗಿ ನಾಳೆ ರವೆ ದೋಸೆನ ಅಪ್ಲೋಡ್ ಮಾಡ್ತೀನಿ. ನಾಳೆ ಅಂದರೆ ನಾಡಿದ್ದು. ಇವತ್ತು ಖಾರ ಖಾರವಾಗಿ ಮಾಡ್ಕೊಂಡಿರ್ತಕ್ಕಂಥ ಬಾಂಬೆ ಚಟ್ನಿ ಈ ಮಳೆ ಗಾಳಿ ಚಳಿಗೆ ಚೆನ್ನಾಗಿರುತ್ತೆ. ಮಾಡೋ ವಿಧಾನ ತೋರಿಸ್ತೀನಿ, ನೀವು ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ನಲ್ಲಿ ಮರೆಯದೆ ನನಗೆ ತಿಳಿಸಿ. ನೀವೀಗಾಗಲೇ ಇದನ್ನು ಮಾಡಿದರೆ ಸಂತೋಷ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪಿ ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಮತ್ತೆ ಯಾಕೆ ತಡ, ಬನ್ನಿ ಬಾಂಬೆ ಚಟ್ನಿಯನ್ನು ಮಾಡೋಣ. ಸ್ನೇಹಿತರೆ, ಬಾಂಬೆ ಚಟ್ನಿ ಮಾಡೋಕ್ಕೆ ನಾನು 2 ದಪ್ಪಗೆಂಡೆ ಈರುಳ್ಳಿಯನ್ನು ಈ ರೀತಿ ಉದ್ದುದ್ದಾಗಿ ಹೆಚ್ಕೊಂಡಿದ್ದೀನಿ. ಒಂದು ದಪ್ಪ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಸೀಳಿಟ್ಕೊಂಡಿದ್ದೀನಿ. ಮತ್ತು ಶುಂಠಿಯನ್ನು ತುರಿದಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹುಳಿ ಟೊಮೆಟೊ ಸ್ವಲ್ಪ ಹಣ್ಣಾಗಿರೋದನ್ನು ಒಂದು 3 ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ. ಅಡಿಗೆ ಅರಿಶಿನ, ಅಡಿಗೆ ಇಂಗು, ಮತ್ತು ಸಾಸಿವೆ, ಜೀರಿಗೆ ಮತ್ತು ಜೀರಿಗೆ ಮೆಂತ್ಯದ ಹಿಟ್ಟು, ಇದಿಷ್ಟನ್ನು ನಾನು ಬಳಸ್ತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸ್ವಲ್ಪ ಹೆಚ್ಚಾಗಿರಲಿ. ಇದಿಷ್ಟನ್ನು ಹಾಕಿ ನಾನು ಇವತ್ತು ಖಾರ ಖಾರವಾದ ಬಾಂಬೆ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ನಾನು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು 3 ಸ್ಪೂನು ಗಾಣದಿಂದ ತೆಗೆದ ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಲಿ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಈಗ ಸಾಸಿವೆ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಅದು ಚಿಟಪಟ ಅಂತ ಸಿಡಿಲಿ. ನೋಡಿ ಸ್ನೇಹಿತರೆ, ಸಾಸಿವೆ ಜೀರಿಗೆ ಎಲ್ಲ ಚಿಟಪಟ ಅಂತ ಸಿಡಿದಾಯಿತು. ಈಗ ಶುಂಠಿಯನ್ನು ಹಾಕ್ಕೊತಾ ಇದ್ದೀನಿ. ಶುಂಠಿಯನ್ನು ಬಾಡಿಸ್ಕೊಂಡಾದಮೇಲೆ ಮಿಕ್ಕ ಪದಾರ್ಥಗಳು ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಒಟ್ಟಿಗೆ ಹಾಕಿ ಬಾಡಿಸ್ಕೊಳ್ಳೋಣ. ಬಹಳ ಸುಲಭವಾಗಿ ಮಾಡಬಹುದಾದ ಈ ಒಂದು ಚಟ್ನಿಯನ್ನು ಈ ಮಳೆ ಗಾಳಿಗೆ ಖಾರ ಖಾರವಾಗಿ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಹೆಚ್ಚಿಗೆ ಹಾಕಿ ಖಾರ ಖಾರವಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆಯಲ್ಲಿ ಈಗೆಲ್ಲ ಬಾಡಿಸ್ಕೊಳ್ಳೋಣ. ಒಂದು ತಟ್ಟೆಯನ್ನು ಮುಚ್ಚಿ ಸಹ ನಾವು ಬಾಡಿಸ್ಕೋಬೋದು. ಮೊದಲಿಗೆ ಈರುಳ್ಳಿಯ ಹಸಿ ವಾಸನೆ ಎಲ್ಲ ಈಗ ಹೋಗಲಿ.
ಒಂದು ತಟ್ಟೆಯನ್ನು ಮುಚ್ಚಿ ನಾನು ಬಾಡಿಸ್ಕೊತಾ ಇದ್ದೆ. ನೋಡಿ, ಈಗ ಎಷ್ಟೋ ಕಡಿಮೆಯಾಗಿದೆ. ನೋಡಿ, ಈರುಳ್ಳಿ ಬಣ್ಣ ಸಹ ಲೈಟಾಗಿ ಬದಲಾಗ್ತಾ ಬಂದಿದೆ. ಈ ಸಮಯದಲ್ಲಿ ನಾವೇನು ಮಾಡೋಣ ಅಂತಂದರೆ ಇದಕ್ಕೆ ಅಡಿಗೆ ಅರಿಶಿನ ಪುಡಿ, ಹಿಂಗು ಎಲ್ಲವನ್ನು ಹಾಕ್ಕೊಳ್ಳೋಣ. ಆಮೇಲೆ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಕಲ್ಲುಪ್ಪನ್ನು ಬಳಸಿದ್ದೀನಿ. ನೀವು ಹುಡಿ ಬಳಸೋರು ಬಳಸಿ, ಆದಷ್ಟು ಆರೋಗ್ಯದ ಹಿತದೃಷ್ಟಿಯಿಂದ ಕಲ್ಲುಪ್ಪನ್ನೇ ಬಳಸಿ. ನಿಮ್ಮ ಮನೆಯ ರುಚಿಗೆ ಅನುಗುಣವಾಗಿ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಹಾಕಿದ ಮೇಲೆ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಹಣ್ಣಾಗಿರ್ತಕ್ಕಂಥ ಟೊಮೆಟೊವನ್ನು ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ಎಲ್ಲವನ್ನು ಮಿಕ್ಸ್ ಮಾಡಿ ತಟ್ಟೆ ಮುಚ್ಚಿದ್ದೆ. ನೋಡಿ, ಅದರ ಕಾವಿಗೆ ಹೇಗೆ ಎಲ್ಲ ಬಾಡ್ಕೊತಾ ಬಂದ್ಬಿಟ್ಟಿದೆ. ಈಗ ನಾವೇನು ಮಾಡೋಣ ಅಂತಂದರೆ ಅಡಿಗೆ ಅರಿಶಿನ, ನಾನು ಹೇಳಿದ್ನಲ್ಲ, ಚಿಟಿಕೆ ಅಡಿಗೆ ಅರಿಶಿನವನ್ನು ಹಾಕ್ಕೊಳ್ಳೋಣ. ಹಾಗೆ ಪುಡಿ ಹಿಂಗು. ಇಲ್ಲಿ ಬೆಳ್ಳುಳ್ಳಿಯನ್ನು ಉಪಯೋಗಿಸೋರು ಬೆಳ್ಳುಳ್ಳಿ ಉಪಯೋಗಿಸ್ಬೋದು, ಬಟ್ ಬೆಳ್ಳುಳ್ಳಿ ಇದಕ್ಕೇನು ಬೇಡ, ಚೆನ್ನಾಗಿರೋದಿಲ್ಲ. ಅದ್ರ ಬದಲು ಹಿಂಗನ್ನೇ ಉಪಯೋಗಿಸಿ, ತುಂಬ ಚೆನ್ನಾಗಿರುತ್ತೆ. ಬಾಂಬೆ ಚಟ್ನಿಗಾಗಲಿ ಬಾಂಬೆ ಸಾಗುವಿಗಾಗಲಿ ಯಾರೂ ಬೆಳ್ಳುಳ್ಳಿಯನ್ನು ಬಳಸೋದಿಲ್ಲ. ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡ್ಬಂದಿದ್ದೀನಿ. ಈಗ ಇದಕ್ಕೆ ನಿಮಗೆ ಎಷ್ಟು ಚಟ್ನಿ ಹದ ಬೇಕೋ ಆ ಚಟ್ನಿ ಹದಕ್ಕೆ ನೀವು ನೀರನ್ನು ಹಾಕ್ಕೊಳ್ಳಿ. ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡಿ. ನೋಡಿ ಸ್ನೇಹಿತರೆ, ಎಲ್ಲ ಮಿಕ್ಸ್ ಮಾಡ್ಕೊಂಡಾಯಿತು. ಈಗ ಅದು ಲೈಟಾಗಿ ಕುದಿಯೋಕ್ಕೆ ಬರೋ ಸಮಯದಲ್ಲಿ ನಾವೇನು ಮಾಡಬೇಕು ಅಂದರೆ, ಕಡಲೆ ಹಿಟ್ಟು ಗೊತ್ತಲ್ಲ, ಕಡಲೆ ಹಿಟ್ಟಾದರೂ ಸರಿ, ಹುರಿಗಡಲೆಯನ್ನು ನೀವು ಮಿಕ್ಸಿಯಲ್ಲಿ ಪುಡಿ ಮಾಡಿದ್ದಾದರೂ ಸರಿ ನುಣ್ಣಗೆ ಮಾಡ್ಕೋಬೇಕು. ಅಂದರೆ ಹುರಿಗಡಲೆ ಮಾಡಿಕೊಂಡ್ರೆ ಜರಡಿ ಇಟ್ಕೋಬೇಕು. ನೀವು ಕಡಲೆ ಹಿಟ್ಟಾದರೆ ಹಾಗೆ ಒಂದು 3 ಸ್ಪೂನನ್ನು ಪಾತ್ರೆಗೆ ಹಾಕ್ಕೊಂಡು ನೀರು ಹಾಕಿ ಗಂಟಿಲ್ಲದೆ ಇದ್ದಂಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಈ ಪಾತ್ರೆಗೆ ಹಾಕ್ಕೊಳ್ಳೋಣ. ಈ ನೀರು ನಂಗಿರ್ತಕ್ಕಂಥ ಈ ಚಟ್ನಿ ಕುದಿತಾ ಕುದಿತಾ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಇಲ್ಲಿ ನಿಮಗೆ ಎಷ್ಟು ಹದ ಬೇಕೋ ಅಷ್ಟಕ್ಕೆ ನೀವು ಚಟ್ನಿಯನ್ನು ಮಾಡ್ಕೊಳ್ಳಿ. ನೋಡಿ, ಈಗ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಸಣ್ಣಗೆ ಇದು ಕುದಿಲಿ, ಚೆನ್ನಾಗಿ ಕುದಿತಾ ಕುದಿತಾ ಗಟ್ಟಿಗೆ ಬರುತ್ತೆ. ಆವಾಗಂತೂ ಈ ಚಟ್ನಿ ದೋಸೆಗೆ, ರವೆ ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಪೂರಿಗೆ, ರೊಟ್ಟಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಕುದೀತಾ ಬಂತು. ನೋಡ್ತಾ ಇದ್ದೀರಲ್ಲ ಎಷ್ಟು ಗಟ್ಟಿಗಾಗೋಯ್ತು ಅಂತ, ಎಷ್ಟು ತೆಳ್ಳಗಿತ್ತು ನೀವೇ ನೋಡಿದ್ರಿ ನಾವು ಹಾಕಬೇಕಾದ್ರೆ. ಈಗ ಒಂದು 1/4 ಸ್ಪೂನಷ್ಟು ಜೀರಿಗೆ ಮೆಂತ್ಯದ ಹಿಟ್ಟು, ಇದು ಆಪ್ಷನಲ್, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ನಾನು ಈ ಹಿಟ್ಟು ಮಾಡೋ ವಿಧಾನ ಎಲ್ಲ ಹಿಂದೆ ವಿಡಿಯೋ ಅಪ್ಲೋಡ್ ಸಹ ಮಾಡಿದ್ದೀನಿ. ನೀವು ಹಿಟ್ಟನ್ನು ಮಾಡಿಟ್ಕೊಂಡಿರಿ, ಬೇಕಾಗುತ್ತೆ ಇಂಥ ಚಿತ್ರಾನ್ನಕ್ಕೆ ಇಂಥದಕ್ಕೆಲ್ಲ ಬೇಕಾಗತ್ತೆ. ಮನೆಯೆಲ್ಲ ಘಮ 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 ಅನ್ನತ್ತೆ ಅದು ಹಾಕಿದ್ಮೇಲೆ. ಇಷ್ಟು ಸಾಕು. ಈಗ ನಾವು ಸ್ಟೌವನ್ನು ಆಫ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಕೆಳಗಿಳಿಸ್ಕೊಂಬಿಡೋಣ. ಯಾಕೆಂದರೆ ಅದು ತಣ್ಣಗಾಗ್ತಾ ಆಗ್ತಾ ಇನ್ನೂ ಗಟ್ಟಿಯಾಗತ್ತೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿಕೊಂಡು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಂದು ನನಗೆ ಹೇಳಿ. ಯಾಕೆಂದರೆ ಈ ಚಳಿ ಮಳೆಗೆ ಸ್ವಲ್ಪ ಖಾರ ಖಾರವಾಗಿ ಹಸಿಮೆಣಸಿನ್ಕಾಯಿ ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಂಡು ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಈಗ ನೋಡಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊತಾ ಇದ್ದೀನಿ. ಈಗ ಒಂದು ಸರ್ವಿಂಗ್ ಬೌಲ್ಗೂ ಸಹ ಹಾಕ್ಕೊಂಡು ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ರುಚಿಕರವಾದ ಈ ಮಳೆ ಗಾಳಿ ಚಳಿಗೆ ಖಾರ ಖಾರವಾದಂತಹ ಬಾಂಬೆ ಚಟ್ನಿ ರೆಡಿ ಆಯಿತು. ಇನ್ನು ತಣ್ಣಗಾಗ್ತಾ ಆಗ್ತಾ ಗಟ್ಟಿಗಾಗುತ್ತೆ, ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನಿಮ್ಮ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೇನೆ. ಸಾವಧಾನವಾಗಿ ಇಷ್ಟೋ ತನಕ ನನ್ನ ವಿಡಿಯೋನ ವೀಕ್ಷಿಸಿದ ಸಮಸ್ತ ವೀಕ್ಷಕರೆಲ್ಲರಿಗೂ ಹಾಗೂ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.